ಮಡಿಕೇರಿ ನಗರದ ವಿವಿಧ ಬಡಾವಣೆಗಳಲ್ಲಿ 3 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗಳಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಶಾಸಕರ ವಿಶೇಷ ಅನುದಾನದಡಿ ಮಡಿಕೇರಿಯ ಭಗವತಿ ನಗರಕ್ಕೆ ಸೇರುವ ಕಾನ್ವೆಂಟ್ ಮುಂಭಾಗದ ರಸ್ತೆ, ಕಾನ್ವೆಂಟ್ ಜಂಕ್ಷನ್ ದಾಸವಾಳ ರಸ್ತೆ, ಕಾವೇರಿ ಹಾಲ್ ಸಮೀಪದ ಬಡಾವಣೆಗಳ ರಸ್ತೆ, ಮುಳಿಯ ಬಡಾವಣೆಗೆ ತೆರಳುವ ರಸ್ತೆ, ಪೆನ್ಷನ್ ಲೇನ್ ರಸ್ತೆ, ಮೋನಪ್ಪ ಗ್ಯಾರೇಜ್ ಮುಂಭಾಗದ ರಸ್ತೆ, ಗೋಳಿಬೀದಿ ರಸ್ತೆ ಹೀಗೆ ವಿವಿಧ ಬಡಾವಣೆಗಳಲ್ಲಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ, ಪ್ರಮುಖರಾದ ಜಿಸಿ ಜಗದೀಶ್, ಪ್ರಕಾಶ್ ಆಚಾರ್ಯ, ತೆಂದಿರ ಮೈನಾ, ಚಂದ್ರಶೇಖರ್, ಸುರಯ್ಯ ಅಬ್ರಾರ್, ಮಿನಾಜ್ ಮತ್ತಿತರರು ಪಾಲ್ಗೊಂಡಿದ್ದರು.
ಇವಾಗ ಮಡಿಕೇರಿ ನಗರದಲ್ಲಿ ಏನು ಮಂಜಿನ ನಗರಿ ಅಂತ ಕರೆಸ್ಕೊಳ್ಳುತ್ತೆ, ಆ ಮಡಿಕೇರಿನಲ್ಲಿ ಮಡಿಕೇರಿ ಸುತ್ತಮುತ್ತ ಒಳಗಡೆ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಿ ಜನರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಮಂತರ್ ಗೌಡ ಅವರು ತಮಗೆ ಸಿಕ್ಕಿದಂಥ ಅನುದಾನದಲ್ಲಿ ಹೆಚ್ಚಿನ ಹಣವನ್ನು, ಅಂದರೆ 3 ಕೋಟಿ ರೂಗಳನ್ನು ಒಂದೇ ಬಾರಿಗೆ ಮಡಿಕೇರಿ ನಗರದ ರಸ್ತೆಗಳ ಅಭಿವೃದ್ಧಿಗೆ ನೀಡಿದ್ದಾರೆ. ಈಗಾಗಲೇ ಏಳೆಂಟು ಕಡೆಗಳಲ್ಲಿ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ಕೂಡ ನೀಡಿದ್ದಾರೆ. ಈಗ ಕೋಟೆ ಮಾರಿಯಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಇರ್ತಕ್ಕಂಥ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆಸಿ ಚಾಲನೆ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ ನಗರದ ನಾಲ್ಕು ಶಕ್ತಿ ದೇವತೆಗಳು, ಆ ಕಾವೇರಿ ತಾಯಿ, ಇಗ್ಗುತ್ತಪ್ಪ ಸೇರಿದಂತೆ ಎಲ್ಲ ದೇವನ ದೇವತೆಗಳನ್ನ ಕೇಳ್ಕೊಳ್ಳೋದಂದ್ರೆ, ಮಾಡ್ತಕ್ಕಂಥ ಕೆಲಸ ಉತ್ತಮವಾಗಿ ಆಗಲಿ, ಗುಣಮಟ್ಟದ ಕಾಮಗಾರಿ ಆಗಲಿ, ಎಲ್ಲ ಸಾರ್ವಜನಿಕರು ಬಳಕೆ ಮಾಡುವಂತೆ ಆಗಲಿ. ಜೊತೆಗೆ ಇಂತಹ ಒಂದು ಏನು ಅಭೂತಪೂರ್ವ ಕೆಲಸ ಮಾಡ್ತಿರುವಂಥ ನಮ್ಮ ಶಾಸಕರಿಗೆ, ಮಂತರ್ ಗೌಡ ಅವರಿಗೆ ಆ ದೇವರು ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಮುಂದಕ್ಕೂ ಕೂಡ ಹೆಚ್ಚಿನ ಕೆಲಸ ಮಾಡುವಂಥ ಭಾಗ್ಯವನ್ನು ಕರುಣಿಸಿ ಅಂತ ಹೇಳ್ತಾ ಅವ್ರು ಪ್ರಾರ್ಥನೆ ಮಾಡ್ತೀನಿ. ಅಧ್ಯಕ್ಷರು ಸ್ಟ್ರೆಂತ್ ನೋಡೋಣ.
ಒಂಚೂರು ಡೀಟೇಲ್ಸ್ ಹೇಳಿ ಪ್ರೋಗ್ರಾಮ್ ಇದು. ಎಲ್ಲಿಂದ ಎಲ್ಲಿಗೆ? ಎಲ್ಲಿ? ಬರೀ ಈಗ.
ಬಿಡ್ರಿ ರಾಜಣ್ಣ, ಎಷ್ಟು ಇದು ಮಾಡ್ತಾರೆ?
ರೇಟ್ ಹಾಕಿ.
ಒಂದು ಕಾಲು ಕೈ.
ವೆರಿ ಗುಡ್. ಪರವಾಗಿಲ್ಲ, don't worry. ಕೈ, ಕಾಲು, ಕಾಲು. ಹಾಕಿ ಮೂರು ಏಟು. ಅಯ್ಯೋ, ಅಯ್ಯೋ, ಮೆತ್ತಗೆ ಈಗಲೇ ಕೆಲಸ ಮಾಡ್ಬಿಡಿ. ಓಕೆ. ಬೇರೆ ವಾರ್ಡಲ್ಲಿ ನೋಡಿದೀವಿ ಗುದ್ಲಿ ಪೂಜೆ ಮಾಡೋದು. ಒಂಚೂರು ಗಿಚ್ಚೆಲ್ಲ ಇಟ್ಕೊಂಡು ನಮಗೆ.
ಏನ್ ಮಾಡಕ್ಕೆ ಅಂತ ಅರ್ಥ ಆಯ್ತು.
ಈಗ ಅವ್ರು ಫಸ್ಟ್ ಪೈಪ್ ಲೈನ್ ಬರುತ್ತೆ.
ಫಸ್ಟ್ ಪೈಪ್ ಲೈನ್ ನಾವು ಮಾಡ್ತೀವಿ, ಪೂಜೆ ಮಾಡೋದನ್ನ ಮಾಡಿರ್ತೀವಿ. ಈಗ ನೆಕ್ಸ್ಟಿಗೆ ಇಮಿಡಿಯೇಟ್ಲಿ ಅವ್ರು ಮುಗಿಸಾದ್ಮೇಲೆ ಒಂದ್ಸತಿ ಆಮೇಲೆ ಅವ್ರಿಗೆ ಕೆಲಸ ಆಗಿದೆ, ಅದು ಟೆಂಡರ್ ಆಗಿ ಅದು ಆಗಿದೆ, ಅದು 47 ಕೋಟಿಗೆ ಸ್ಟಾರ್ಟ್ ಮಾಡೋರೆ.
ಟೆಂಡರ್ ಆಗಿ ಎಲ್ಲ ಆಗಿದೆ. ಬಟ್ ಅವ್ರು ಹೇಳೋದು ಫಸ್ಟ್ ಅದನ್ನ ಮಾಡಿಸಿ, ಆಮೇಲೆ ಅದನ್ನ ಮಾಡಿಸಿ. ಓಕೆ ಓಕೆ, ಸ್ಟಾರ್ಟ್ ಆಗಿದೆ ಕೆಲಸ. ಅದು ವರ್ಕ್ ಸ್ಟಾರ್ಟ್ ಆಗಿದೆ ಮನುಷ್ಯನ. ಓಕೆ ಓಕೆ,
ಈಗ ಮಾಡಿಬಿಟ್ರೆ ಪುನಃ ಎರಡೆರಡು ಕೆಲಸ ಆಗುತ್ತೆ.
ಅದೇ ಅದೇ.
ಒಂದು ಅಲ್ಲಿ ಅದೇ ತರ ಆಗಿದೆ.
ನೀವು ಒಂದ್ ನಿಮಿಷ ಅವ್ನಿಗೇನ್ ಆಮೇಲೆ ಯಾಕೆ ಗೊತ್ತಾ, ಒಂದ್ ನಿಮಿಷ ಇಂಜಿನಿಯರ್ ಅವರೇ, ನೀವು ಒಂದ್ ನಿಮಿಷ ಮಾಡಿದ್ರೆ ಒಂದ್ ಸೈಡ್ ಇಂದ ಮುಗಿಸಿ. MLA grant ಅಲ್ಲೇ ಕೊಡ್ಬೋದು, MLA grant.
ಹೇಳಿದ್ದೀನಿ, ಬರ್ತಾ ಇದ್ದಾಳೆ. ಗಾನನೇ ಬರ್ತಾ ಇದ್ದಾಳೆ.
ಮಡಿಕೇರಿ ನಗರದ ವ್ಯಾಪ್ತಿದ್ರಲ್ಲಿ ಸುಮಾರು 3 ಕೋಟಿ ಕಾಮಗಾರಿ ಇವತ್ತು ಹಲವಾರು ಪಾಯಿಂಟಲ್ಲಿ ಗುದ್ಲಿ ಪೂಜೆ ಮಾಡಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ನಾವು 300 ಲಕ್ಷ ಕಾಮಗಾರಿ ಸುಮಾರು 7ರಿಂದ 10 ಲಕ್ಷ ಕಾಮಗಾರಿನ ಡಿವೈಡ್ ಮಾಡಿ ಇವತ್ತು ಕಾನ್ವೆಂಟ್ ಮನೆ ಇರ್ಬೋದು, ಹಲವಾರು ಕಡೆಗೆ ನಾವು ಪೂಜೆ ಮಾಡೋಕ್ಕೆ ತಯಾರಿ ಮಾಡಿದ್ದೀವಿ. ಸಾರ್ವಜನಿಕಕ್ಕೆ ಹಲವಾರು ವರ್ಷದಿಂದ MLA ಗ್ರಾಂಟಿಂದ, ಅಂದರೆ ಸ್ಪೆಷಲ್ ಗ್ರಾಂಟಿಂದ ಹಲವಾರು ವರ್ಷದಿಂದ ಕೊಟ್ಟಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾವು ಮಾಹಿತಿ ಸಿಕ್ಕಂಥ ಸಂದರ್ಭದಲ್ಲಿ ನಾವು ಆದಷ್ಟು ಎಲ್ಲ ವಾರ್ಡಿಗೆ ಒಂದು ರೀತಿಲಿ ಸಾಮಾನ್ಯತೆ ಹಂಚಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಹೌದು, ಕೆಲವು ಕಡೆಯಲ್ಲಿ ಎಷ್ಟು ಕೋಟಿ ಕೊಟ್ಟರು ಕಾಮಗಾರಿ ಇನ್ನೂ ಜಾಸ್ತಿ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಆದಷ್ಟು ಎಲ್ಲ ವಾರ್ಡಿಗೆ ಒಂದು ಸ್ವಲ್ಪ ಸ್ವಲ್ಪ ಆದರೂ ಕಾಮಗಾರಿ ಮಾಡಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕಕ್ಕೆ ನೀವು ಹೇಳ್ದಂಗೆ ಹಲವಾರು ವರ್ಷದಿಂದ ಸ್ಪೆಷಲ್ ಗ್ರಾಂಟ್ ಅಂತೂ ನಮ್ಮ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಬಂದಿರೋಂಥ ಸಂದರ್ಭದಲ್ಲಿ 25 ಕೋಟಿ ಏನು ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಕೊಟ್ಟು 3 ಕೋಟಿ ರೂಪಾಯಿ ಬರೀ ಮಡಿಕೇರಿ ಏನು ನಮ್ಮ ನಗರಸಭೆ ವ್ಯಾಪ್ತಕ್ಕೆ ನಾವು ಮೀಸಲಾತಿ ಇಟ್ಟು ಇವತ್ತು ಕಾಮಗಾರಿಗೆ ಪೂಜೆ, ಹಾಗೆ ಆದಷ್ಟು ಬೇಗ ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆ ಕಾಮಗಾರಿನ ಗುಣಮಟ್ಟ ಕಾಮಗಾರಿ ನಡೀಲಿ ಅಂತ ನಾವೆಲ್ಲರೂ ನಮ್ಮ ಸಿಬ್ಬಂದಿ ಅಂದರೆ ನಮ್ಮ ಎಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ನಾವೇನು ಹೇಳ್ತೀವಿ ಅಂತಂದರೆ ಕ್ಲೀನಾಗಿ ವೀಕ್ಷಣೆ ಮಾಡಿ ಕೆಲಸ ಕಳಪೆ ಆಗ್ದಂಗೆ ನೋಡ್ಕೊಳ್ಳೋಕ್ಕೆ ಜವಾಬ್ದಾರಿ ಎಲ್ಲರೂ ತಗೋಬೇಕು ಅಂತ. ಅದ್ಭುತ ಅಂತ ಏನು ಅನುದಾನ ಬಂದಂಥ ಸಂದರ್ಭದಲ್ಲಿ ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.